ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈಗಿನ ಮಾರ್ಕೆಟ್ ಕಂಡೀಷನ್ ಏನಿದೆ, ಇಂತಹ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿರುವಂತಹ ಟಾಪಿಕ್ ಅಂತಾನೆ ಹೇಳ್ಬೋದು. ಆ ಟಾಪಿಕ್ ಏನು ಅಂತಂದ್ರೆ, ಈ ಟ್ಯಾರಿಫ್ ಸಂದರ್ಭದಲ್ಲಿ ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಷೇರುಗಳನ್ನ ಬೈ ಮಾಡಬೇಕು ಅನ್ನೋದು ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಆಗಿರುತ್ತೆ. ಹಾಗೆ ನಾನು ಈಗಾಗಲೇ ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ, ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್ ಇರುವಂತ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಖಂಡಿತ ಈ ಟ್ಯಾರಿಫ್ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ ಅಂತ. ಹಾಗೆ ಆ ಪ್ರಶ್ನೆಗಳು ಬಂದಾಗ ಕೆಲವು ಸಲ ಕೆಲವು ವ್ಯೂವರ್ಸ್ ಕೇಳ್ತಿದ್ದೀರಿ ಕೂಡ, ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್ ಮಾಡುವಂತ ಕಂಪನಿಗಳ ಬಗ್ಗೆ ತಿಳಿಸ್ಕೊಡಿ ಅಂತ. ಸೊ ಆ ನಿಟ್ಟಿನಲ್ಲಿ ನಾನು ಈ ವಿಡಿಯೋದಲ್ಲಿ 5 ಸೆಕ್ಟರ್ ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದು ಏನಂತಂದ್ರೆ, ಈ 5 ಸೆಕ್ಟರ್ ಅಲ್ಲಿ ಬೆಸ್ಟ್ ಶೇರುಗಳನ್ನ ಅಥವಾ ಇಂಡಸ್ಟ್ರಿ ಲೀಡರ್ಸ್ ಅನ್ನ ಸೆಲೆಕ್ಟ್ ಮಾಡಿ, ಸ್ಟಡಿ ಮಾಡಿ, ನಂತರ ಇನ್ವೆಸ್ಟ್ ಮಾಡುವಂತದ್ದು. ಖಂಡಿತ ನೀವು ಈ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ, ಸ್ಟಡಿ ಮಾಡಿ, ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಂತ ನಾಳೆಯಿಂದನೇ ಲಾಭ ಆಗ್ಬಿಡುತ್ತೆ ಅಂತಲ್ಲ, ಸಮಯ ಬೇಕಾಗುತ್ತೆ. ಆ ಕಂಪನಿಗಳ ಬಿಸ್ನೆಸ್ ಮೇಲೆ ಟ್ಯಾರಿಫ್ ಇಂಪ್ಯಾಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇದ್ದಾಗ ಎಲ್ಲ ಶೇರುಗಳು ಕೂಡ ಬೀಳ್ತವೆ. ಅದು ಈಗಾಗಲೇ ನಾವು ನೋಡ್ತಿರುವಂತದ್ದು, ಈ ಹಿಂದೆ ಕೂಡ ನೋಡಿರುವಂತದ್ದು. ಪಾನಿಕ್ ಸೆಲ್ಲಿಂಗ್ ಎಲ್ಲ ಕಡೆ ಕಂಡು ಬರುತ್ತೆ, ಬಟ್ ಬೌನ್ಸ್ ಬ್ಯಾಕ್ ಮಾಡ್ತವೆ ಕಂಪನೀಸ್. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಆದ್ರೆ, well experienced management backed companies ಖಂಡಿತ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಆ ನಿಟ್ಟಿನಲ್ಲಿ ನಾವು ಸ್ಟಡಿಯನ್ನ ಮಾಡಬೇಕಾಗುತ್ತೆ. ಮುಂದುವರಿಯೋಣ. ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇಲ್ಲಿ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ ಏನು ಅಂತಂದ್ರೆ, first of all result season ಶುರುವಾಗಿದೆ. Q4 results ಅನ್ನ ಚೆಕ್ ಮಾಡ್ಕೊಳ್ಳಿ ನೀವು. ನಾನಿಲ್ಲಿ 5 ಸೆಕ್ಟರ್ನ ತಿಳಿಸ್ಕೊಡ್ತೀನಿ. 5 ಸೆಕ್ಟರ್ ಅಲ್ಲಿ ಒಂದು 2, 3 ಅಥವಾ 4 ಶೇರುಗಳನ್ನ ನೀವು ಒಂದೊಂದು ಸೆಕ್ಟರ್ ಅಲ್ಲಿ ಆಯ್ಕೆ ಮಾಡ್ಕೊಳ್ತೀರಿ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು 10 ಶೇರ್ಗಳನ್ನ ಆಯ್ಕೆ ಮಾಡ್ಕೊಳ್ತೀರಿ. ಆ 10 ಶೇರ್ಗಳಲ್ಲಿ ನೆಕ್ಸ್ಟ್ ಹೋಗಿ ಇನ್ವೆಸ್ಟ್ ಮಾಡೋದಲ್ಲ, ಆ ಕಂಪನಿಗಳ ರಿಸಲ್ಟ್ ಗಾಗಿ ವೆಯ್ಟ್ ಮಾಡಿ. ರಿಸಲ್ಟ್ ಬಂದ ನಂತರ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇರುತ್ತೆ, ಹಾಗೆ ಫ್ಯೂಚರ್ ಬಗ್ಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಎಲ್ಲಿ ಪಾಸಿಟಿವ್ಸ್ ಅನ್ನ ಹೇಳುತ್ತೆ. ಇನ್ ಕೇಸ್ ಫ್ಯೂಚರ್ ಸ್ವಲ್ಪ ಡಿಮ್ ಆಗಿದೆ ಅಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಅದನ್ನು ಕೂಡ ಹೇಳುತ್ತೆ. ಯಾವುದೇ ಒಂದು ಕಂಪನಿಯ ಒಳ್ಳೆ ಮ್ಯಾನೇಜ್ಮೆಂಟ್ ಅಂತಂದ್ರೆ ಒಳ್ಳೆ ಮ್ಯಾನೇಜ್ಮೆಂಟ್ ಲಕ್ಷಣ ಅದು ಮುಂದೆ ಬರುವಂತ ಚಾಲೆಂಜಸ್ ಅನ್ನು ಕೂಡ ಹೇಳುತ್ತೆ. ಪಾಸಿಟಿವ್ಸ್ ಇದ್ರೆ ಪಾಸಿಟಿವ್ಸ್ ಹೇಳುತ್ತೆ, ನೆಗೆಟಿವ್ಸ್ ಇದ್ರೆ ನೆಗೆಟಿವ್ಸ್ ಹೇಳುತ್ತೆ. ಸೊ ಅಂತಹ ಕಂಪನೀಸ್ ಅನ್ನ ಫೈಂಡ್ ಮಾಡ್ಬೇಕು ಅಂದ್ರೆ ರಿಸಲ್ಟ್ ಚೆನ್ನಾಗಿರ್ಬೇಕು, ಫ್ಯೂಚರ್ ಗೈಡೆನ್ಸ್ ಕೂಡ ಚೆನ್ನಾಗಿರ್ಬೇಕು. ಆಗ ನಮಗೆ ಸ್ಟಾಕ್ ಫರ್ದರ್ ಡೌನ್ ಆಗುವಂತಹ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಈಗ ಸದ್ಯದ ಮಟ್ಟಿಗಂತೂ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ ಮಾರ್ಕೆಟ್. ಹಾಗಾಗಿ ಯಾವುದೋ ಒಂದು ಸಣ್ಣ ನ್ಯೂಸ್ ಕೂಡ ಮಾರ್ಕೆಟ್ ಅನ್ನ 5, 10%, 15% ಅಂದ್ರೆ ಸ್ಟಾಕ್ ಅನ್ನ ಕೆಳಗಡೆ ತಗೊಂಡು ಹೋಗುತ್ತೆ. ಹಾಗಾಗಿ ಕೆಳಗಡೆ ಹೋದ್ರೂ ಕೂಡ ಬೌನ್ಸ್ ಬ್ಯಾಕ್ ಮಾಡ್ಬೇಕಂತಂದ್ರೆ ಕಂಪನಿಯ ರಿಸಲ್ಟ್ ಸ್ಟ್ರಾಂಗ್ ಇರಬೇಕು, ಹಾಗೆ ಫ್ಯೂಚರ್ ಗೈಡೆನ್ಸ್ ಕೂಡ ಸ್ಟ್ರಾಂಗ್ ಇರಬೇಕು. ಅಂತಹ ಕಂಪನೀಸ್ ಅನ್ನ ಹುಡುಕ್ಬೇಕು ನಾವು. ಸೊ ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳಿ, ನಂತರ ರಿಸಲ್ಟ್ಸ್ ಅನ್ನ ಚೆಕ್ ಮಾಡಿ, ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ ಫ್ಯೂಚರ್ ಬಗ್ಗೆ ಅದನ್ನ ತಿಳ್ಕೊಳ್ಳಿ, ಆನಂತರ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಸ್ಟಾಕ್ ಡಿಕ್ಲೈನ್ ಆಗಿರೋದ್ರಿಂದ 5-10% ರಿಕವರ್ ಆದ್ರೂ ಪರವಾಗಿಲ್ಲ, ಮೇಲೆ ಹೋಗಿದ್ರು ಪರವಾಗಿಲ್ಲ, ಬಟ್ ರಿಸಲ್ಟ್ಸ್ ಚೆನ್ನಾಗಿದ್ದು ಗೈಡೆನ್ಸ್ ಚೆನ್ನಾಗಿದ್ರೆ ಖಂಡಿತ ಮುಂದಿನ ದಿನಗಳಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, in case any big negative development overall market ಅಲ್ಲಿ ಆಗಿಲ್ಲ ಅಂದ್ರೆ. ಹಾಗಾಗಿ ಆ ಕಡೆ ಹೆಚ್ಚು ಫೋಕಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಹಾಗಾದ್ರೆ ಯಾವೆಲ್ಲ Sectors ಇದೆ? ಮೊದಲನೇ ಸೆಕ್ಟರ್ ನಾವು ನೋಡಿದರೆ ಬ್ಯಾಂಕಿಂಗ್ ಸೆಕ್ಟರ್. ನಿಮಗೆ ಗೊತ್ತಿದೆ, ನಮ್ಮಲ್ಲಿ ಇರುವಂತಹ ಬ್ಯಾಂಕ್ಗಳೆಲ್ಲನೂ ಕೂಡ ಎಲ್ಲವೂ ಕೂಡ ಡೊಮೆಸ್ಟಿಕ್ ಲೆವೆಲ್ ಅಲ್ಲೇ ಬಿಸ್ನೆಸ್ ಮಾಡೋದು. ಜೊತೆಗೆ ಒಂದು ಎಕಾನಮಿ ಗ್ರೋ ಆಗ್ಬೇಕು ಅಂತಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಮ್ಮ ಸೆಂಟ್ರಲ್ ಬ್ಯಾಂಕ್ ಕೂಡ ಇತ್ತೀಚೆಗೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. OMO ಮೂಲಕ ಮೊನ್ನೆ ತಾನೆ 80,000 ಕೋಟಿ ಇನ್ಫ್ಯೂಸ್ ಮಾಡುವಂತ ಸುದ್ದಿ ಬಂತು. ನೆಕ್ಸ್ಟ್ ವೀಕ್ ಅಲ್ಲಿರುವಂತ RBI MPC ನಲ್ಲಿ ಬಹುಶಃ 25 basis points rate cut ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಿಂದಿನ ಮೀಟಿಂಗ್ ಅಲ್ಲೂ ಕೂಡ ಈಗಾಗಲೇ 25 basis points rate cut ಆಗಿದೆ. ಸೊ ಹೀಗೆ ಸಾಕಷ್ಟು ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಸ್ಟಾಕ್ಗಳು ಕೂಡ ನೆಗೆಟಿವ್ ಆಗ್ತಿದಾವೆ, ಆಗ್ತಿಲ್ಲ ಅಂತಲ್ಲ. ಬಟ್ ಕೆಲವೊಂದು ಪಾಸಿಟಿವ್ಸ್ ಕೂಡ ಇದೆ, ಅದನ್ನ ನಾವು ಇಗ್ನೋರ್ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನೀವು ಮಾಡ್ಬೇಕಾಗಿರೋದಂತಂದ್ರೆ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಿ. ಹಲವಾರು ಸ್ಟಾಕ್ಗಳಿದಾವೆ, ನಿಮ್ಗೆ ಗೊತ್ತಿದೆ. ಅಲ್ಲಿ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಿದ್ರೆ ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ. ನೀವು ಹೋಗ್ತಾ ಹೋಗ್ತಾ ಕೆಳಗಡೆ ಹೋದಂಗೆ ಹೋದಂಗೆ ರಿಸ್ಕ್ ಜಾಸ್ತಿ ಆಗ್ತಾ ಇರುತ್ತೆ. ಸಣ್ಣ ಸಣ್ಣ ಕಂಪನಿಗಳಿರ್ತವೆ. ಈಗಿನ ಚಾಲೆಂಜಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡೋದು ಬೆಟರ್. ಅದ್ಯಾವುದೇ ಆಗಿರ್ಲಿ, ನೀವು ಪಬ್ಲಿಕ್ ಸೆಕ್ಟರ್ ಅಲ್ಲಿ ಚೂಸ್ ಮಾಡ್ತಿರೋ ಅಥವಾ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಚೂಸ್ ಮಾಡ್ತಿರೋ ಬೇರೆ ವಿಚಾರ. ಬಟ್ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡೋದು ಬೆಟರ್ ರಿಟರ್ನ್ಸ್ ಅನ್ನ ಕೊಡಬಹುದು. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನ ಪಡ್ಬೋದು. ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಎಸ್ಪೆಷಲಿ ಕಂಪನಿಗಳ ರಿಸಲ್ಟ್ ಅನ್ನ ನೋಡಿ, ರಿಸಲ್ಟ್ ನ ನಂತರ ಕಂಪನಿ ಮ್ಯಾನೇಜ್ಮೆಂಟ್ ಫ್ಯೂಚರ್ ಬಗ್ಗೆ ಏನ್ ಹೇಳುತ್ತೆ, ಆ ನಂತರ ಯಾವ ಸ್ಟಾಕ್ ಬೆಸ್ಟ್ ಅಂತ ನೀವು ಡಿಸಿಷನ್ ತಗೊಳ್ಬಹುದು. ಹಲವಾರು ಶೇರ್ಗಳಿದಾವೆ. ಅದರಲ್ಲಿ ಮಾರ್ಕೆಟ್ ಲೀಡರ್ಸ್ ಅಂತ ನಾವು ಬಂದ್ರೆ ICICI bank, HDFC bank. HDFC bank ಅಂತೂ number 1 stock according to market cap. ಇನ್ನು ICICI bank ಇದೆ, ಕೋಟಕ್ ಇದೆ. PSU ಕಡೆ ಬಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಆಕ್ಸಿಸ್ ಬ್ಯಾಂಕ್ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಅದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಿರುವಂತಹ ಕಂಪನಿ. ಹಾಗೆ ಇನ್ನು ಹಲವಾರು PSU stock ಗಳು ಕೂಡ ಇದಾವೆ, ಅಂದ್ರೆ PSBs, public sector banks. But choose ಮಾಡಬೇಕಾಗಿರೋದು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇರುವಂತ ಕಡೆ. ನೀವು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಆದ್ರೂ ಸ್ಟಡಿ ಮಾಡಿ ಅಥವಾ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಆದ್ರೂ ಸ್ಟಡಿ ಮಾಡಿ, ಬಟ್ ಸ್ಟ್ರಾಂಗ್ ರಿಸಲ್ಟ್ಸ್ ಹಾಗೆ ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಪಾಸಿಟಿವ್ಸ್ ಇರುವಂತದ್ದು. ಹಾಗೆ NPS ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಬ್ಯಾಂಕಿಂಗ್ ಸ್ಟಾಕ್ ಅಂತಂದ್ರೆ. ಅದನ್ನ ಚೆಕ್ ಮಾಡ್ಕೊಂಡು ನಂತರ ಡಿಸಿಷನ್ ತಗೊಳ್ಬೇಕಾಗತ್ತೆ. ಇನ್ನು ಎರಡನೇ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು NBFC. Again ಇದು ಕೂಡ ಫೈನಾನ್ಸಿಂಗ್ ಅಲ್ಲೇ ಬರುವಂತದ್ದು. ಇವರು ಕೂಡ ತಮ್ಮ ಎಲ್ಲ ಬಿಸ್ನೆಸ್ ಅನ್ನು ಕೂಡ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಮಾಡುವಂತದ್ದು NBFC stocks. NBFCs ಅಂದ್ರೆ ನಿಮ್ಗೆ ಗೊತ್ತಿರಬಹುದು ಯಾವೆಲ್ಲ ಬರ್ತವೆ ಅಂತ. ಬಜಾಜ್ ಫೈನಾನ್ಸ್ ಆಗ್ಬೋದು, ಮಣಪ್ಪುರಂ finance, Cholamandalam investment, Muthoot finance, Jio financial services, ಇವೆಲ್ಲವೂ ಕೂಡ ಬರೋದು NBFC ನಲ್ಲೇ. ಇಲ್ಲೂ ಅಷ್ಟೇ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಿ, ರಿಸ್ಕ್ ಕಡಿಮೆ ಇರುತ್ತೆ, ಜೊತೆಗೆ ಈ ಚಾಲೆಂಜಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಸಕ್ಸಸ್ಫುಲ್ ಆಗಿ ಆಚೆ ಬರಬೇಕು ಅಥವಾ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಮಾರ್ಕೆಟ್ ಲೀಡರ್ಸ್ ಬೆಟರ್ ಆಗುತ್ತೆ. ಯಾಕೆಂತಂದ್ರೆ ಯಾವುದೋ ಒಂದು ಸಣ್ಣ ನೆಗೆಟಿವ್ ನ್ಯೂಸ್ ಬಂದರೂ ಕೂಡ ಸಣ್ಣ ಕಂಪನಿಗಳು ದೊಡ್ಡ ಮಟ್ಟದ ಕರೆಕ್ಷನ್ ಆಗ್ತವೆ. ಅದೇ ದೊಡ್ಡ ಕಂಪನೀಸ್ ಆದ್ರೆ ಕರೆಕ್ಷನ್ ಆಗ್ತವೆ, ಅಲ್ಲೂ ಕೂಡ ಕರೆಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ದೊಡ್ಡ ಮಟ್ಟದ ಕರೆಕ್ಷನ್ ಏನು 50-60% ಕರೆಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಸಣ್ಣ ಕಂಪನಿಗಳಲ್ಲಿ, ಆ ರೀತಿಯ ಕರೆಕ್ಷನ್ ಇರೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನ ಪಡ್ಬೋದು. ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಿ. ಬಜಾಜ್ ಫೈನಾನ್ಸ್ ಆಗ್ಬೋದು, ಮುತ್ತೂಟ್ ಫೈನಾನ್ಸ್ ಆಗ್ಬೋದು, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಆಗ್ಬೋದು, ಈ ರೀತಿಯ ಹಲವಾರು ಕಂಪನೀಸ್ ಇದಾವೆ. ನೀವು ಇಲ್ಲೇ ನೋಡಬಹುದು, ಸುಮಾರು ಕಂಪನೀಸ್ ನೋಡ್ಲಿಕ್ಕೆ ಸಿಗುತ್ತೆ. L&T finance ಇದೆ, SBF finance, ಇವೆಲ್ಲ ಸಣ್ಣ ಸಣ್ಣ ಕಂಪನಿಗಳು ಕೊನೆಯಲ್ಲಿ ಬರುವಂತವು. ಶ್ರೀರಾಮ್ ಫೈನಾನ್ಸ್, ಆದಿತ್ಯ ಬಿರ್ಲಾ ಕ್ಯಾಪಿಟಲ್, ಇಂತ ಮೇಜರ್ ಗ್ರೂಪ್ ಗೆ ಸಂಬಂಧಪಟ್ಟಂತಹ ಕಂಪನೀಸ್ ಅನ್ನ ಆಯ್ಕೆ ಮಾಡಿದ್ರೆ ನಮಗೆ ಒಂದು ಅಡ್ವಾಂಟೇಜ್ ಇರುತ್ತೆ. ಅಂದ್ರೆ ಮ್ಯಾನೇಜ್ಮೆಂಟ್ ಲೆವೆಲ್ ಸ್ಟಡಿ ಮಾಡೋದು ತುಂಬಾ ಈಸಿ ಆಗುತ್ತೆ. ದೊಡ್ಡ ಗ್ರೂಪ್ ಅಥವಾ ಕಂಗ್ಲೋಮರೇಟ್ಸ್ ಏನಿದಾವೆ ಅವುಗಳಲ್ಲಿ ಫ್ರಾಡ್ ನ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಚಾನ್ಸಸ್ ಕಡಿಮೆ ಇರುತ್ತೆ, ಇಲ್ವೇ ಇಲ್ಲ ಅಂತಲ್ಲ, ಚಾನ್ಸಸ್ ಕಡಿಮೆ ಇರುತ್ತೆ. ಸ್ಟಡಿ ಮಾಡಬಹುದು NBFCs ಅನ್ನು ಕೂಡ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ಸ್ ಅನ್ನ. ಸೊ ಎರಡು Sectors ಆಯ್ತು, ಒಂದು ಬ್ಯಾಂಕ್ ಹಾಗೂ ಎರಡನೇದು NBFC. ಇನ್ನು ಮೂರನೇ ಸೆಕ್ಟರ್ಗೆ ನಾವು ಬರೋದಾದ್ರೆ ಗ್ರೀನ್ ಎನರ್ಜಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು, ಯಾವ ಕಂಪನಿಯ ಎಕ್ಸ್ಪೋಜರ್ US ಗೆ ಇದೆಯೋ ಅಂತವನ್ನ ಇಗ್ನೋರ್ ಮಾಡೋದು ಬೆಟರ್ ಆಗುತ್ತೆ ಗ್ರೀನ್ ಎನರ್ಜಿ ಸೆಕ್ಟರ್ ಅಲ್ಲಿ. ಯಾಕೆಂತಂದ್ರೆ US ಈಗ ಗ್ರೀನ್ ಎನರ್ಜಿ ಕಡೆ ಹೆಚ್ಚು ಫೋಕಸ್ ಮಾಡ್ತಾ ಇಲ್ಲ, ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಬಂದ್ಮೇಲೆ. ಹಾಗಾಗಿ ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್ ಮಾಡುವಂತ ಹಲವಾರು ಕಂಪನೀಸ್ ಇದಾವೆ. ಯಾಕೆಂದ್ರೆ ನಮ್ಮಲ್ಲಿ ಗ್ರೋತ್ಗೆ ತುಂಬಾ ಅಪಾರ್ಚುನಿಟಿ ಇದೆ. ಯಾವ್ದಾದ್ರು ಕಂಪನಿ US ಗೆ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಪ್ರಾಡಕ್ಟ್ಸ್ ಅನ್ನ ಅಂತಂದ್ರೆ ಅಂತವನ್ನ ಇಗ್ನೋರ್ ಮಾಡಿ, ಯಾವ ಕಂಪನಿ ಹೆಚ್ಚು ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಫೋಕಸ್ ಮಾಡ್ತಿದೆ ಅಂತ ಕಡೆ ಹೆಚ್ಚು ಗಮನವನ್ನ ಕೊಡಿ. ಖಂಡಿತ ನಾವು ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ನೆಕ್ಸ್ಟ್ 5 to 10 years ಅಲ್ಲೂ ಕೂಡ. ನಂತರ ಇಲ್ಲಿ ಲಿಸ್ಟ್ ಗೆ ಬಂದ್ರೆ ಯಾವೆಲ್ಲ ಶೇರ್ಗಳಿದಾವೆ ಅಂತ, ಅದಾನಿ ಗ್ರೀನ್ ಇದೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನಿಮ್ಗೆ ಗೊತ್ತಿದೆ. ಬಟ್ ಕೆಲವೊಂದು ಸಮಸ್ಯೆಗಳಲ್ಲೂ ಕೂಡ ಸಿಗಾಕೊಳ್ಳುತ್ತೆ ಕಂಪನಿ. ಯಾಕಂದ್ರೆ ಪೊಲಿಟಿಕಲಿ ಜಾಸ್ತಿ ಅಟ್ಯಾಕ್ ಈ ಕಂಪನಿಯ ಮೇಲೆ ಅಥವಾ ಈ ಗ್ರೂಪ್ ನ ಮೇಲೆ ಬರ್ತಾ ಇರುತ್ತೆ. ಅದೊಂದು ಚಾಲೆಂಜ್ ಇರುತ್ತೆ ಈ ಕಂಪನಿಲಿ ಇನ್ವೆಸ್ಟ್ ಮಾಡೋರಿಗೆ. ಅದನ್ನ ಬಿಟ್ರೆ KPI green, JSW energy better ಅಂತಂದ್ರೆ JSW energy ಅಂತಾನೆ ಹೇಳ್ಬೋದು. ಹಾಗೆ ಟಾಟಾ ಪವರ್ ಬರುತ್ತೆ. ಈ ರೀತಿಯ ಕಾಂಗ್ಲೋಮರೇಟ್ಸ್ ಅನ್ನ ಆಯ್ಕೆ ಮಾಡೋದ್ರಿಂದ ಅಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ ನಮ್ಗೆ. ನಾನು ಅವಾಗ್ಲೇ ಹೇಳ್ದಾಗೆ NTPC green ಬರುತ್ತೆ, ಅದಾನಿ ಪವರ್ ಕೂಡ ಇರುತ್ತೆ, SW solar, SJVN. So ಈ ಎಲ್ಲ ಕಂಪನೀಸ್ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಬರ್ತವೆ. ಸೊ ಬೆಟರ್ ಕಂಪನೀಸ್ ಅಂತಂದ್ರೆ ನನ್ನ ಪ್ರಕಾರ, ಇದು ನನ್ನ ಪ್ರಕಾರ, ನಿಮ್ಮ ಪ್ರಕಾರ ಬೇರೆದಿರ್ಬೋದು. ಟಾಟಾ ಪವರ್ ಬೆಟರ್ ಪೊಸಿಷನ್ ಆಗಿದೆ as of now. JSW energy ಕೂಡ, KPI green ಒಳ್ಳೆ ಕಂಪನಿ, ಬಟ್ ಸ್ವಲ್ಪ ರಿಸ್ಕ್ ಜಾಸ್ತಿ compare to Tata Power and JSW Energy. KPI Green ಸ್ವಲ್ಪ ರಿಸ್ಕ್ ಜಾಸ್ತಿ ಇರುವಂತದ್ದು. ಹಾಗೆ ತುಂಬಾ ಜನ ಸುಜ್ಲಾನ್ ಬಗ್ಗೆ ಕೇಳ್ತೀರಿ, ಖಂಡಿತ ಇಲ್ಲೂ ಕೂಡ ರಿಸ್ಕ್ ಹೆವಿ ಇರುವಂತದ್ದು, ಅದೊಂದು ಡಿಸ್ಅಡ್ವಾಂಟೇಜ್ ಈ ಕಂಪನೀಸ್ ಅಲ್ಲಿ ಇರುವಂತದ್ದು. ಇನ್ನು ವಾರಿ ಎನರ್ಜೀಸ್ ಬಗ್ಗೆ ಕೇಳ್ಬೋದು. ವಾರಿ ಎನರ್ಜೀಸ್ ಸ್ವಲ್ಪ US ಮೇಲೂ ಕೂಡ ಡಿಪೆಂಡ್ ಆಗಿದೆ. ಹಾಗಂತ ತುಂಬಾ ದೊಡ್ಡ ಮಟ್ಟದ ಡಿಪೆಂಡೆನ್ಸಿ ಏನಲ್ಲ, ಸ್ವಲ್ಪ ಮಟ್ಟಿಗೆ ಅದೊಂದು ಸ್ವಲ್ಪ ಮಟ್ಟಿಗೆ ಡಿಸ್ಅಡ್ವಾಂಟೇಜ್ ಕೂಡ ಆಗ್ಬೋದು. ಇನ್ನು NTPC green ಕೂಡ ಸ್ಟಡಿ ಮಾಡ್ಬೋದು, ಬಟ್ ಅಲ್ಲಿ ಕೆಲವು ತನ್ನದೇ ಆದಂತಹ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನೀವು ಕಂಪನಿಗಳ ರಿಸಲ್ಟ್ ಅನ್ನು ನೋಡಿ, ಫ್ಯೂಚರ್ ಗೈಡೆನ್ಸ್ ಅನ್ನು ನೋಡಿ ಡಿಸಿಷನ್ ತಗೊಳ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ.
ನಿಮ್ಗೆಲ್ರಿಗೂ ಗೊತ್ತಿದೆ, ಮ್ಯೂಚುವಲ್ ಫಂಡ್ಸ್ ಮೂಲಕ ಎಷ್ಟು ದೊಡ್ಡ ಪ್ರಮಾಣದ ಇನ್ಫ್ಲೋ ನಮ್ಮ ಮಾರ್ಕೆಟ್ಗೆ ಬರ್ತಾ ಇದೆ ಅಂತ. ಇನ್ ಕೇಸ್ FIIs cell ಮಾಡಿದ್ದನ್ನ DIIs by ಮಾಡಿಲ್ಲ ಅಂತಂದ್ರೆ ಬಹುಶಃ ನಮ್ಮ ಮಾರ್ಕೆಟ್ ಈಗೇನು 11% ಡೌನ್ ಅಲ್ಲಿ ಇದೆ, ಅದು 15-20% ಗಿಂತ ಮೇಲೆ ಇರ್ತಾ ಇತ್ತೇನೋ. ಆ ರೀತಿಯ ಭರ್ಜರಿ ಸೆಲ್ ಆಫ್ FIIs ಕಡೆಗಿಂದ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ DIIs strong ಆಗಿ ಬೈ ಮಾಡ್ತಿರೋದ್ರಿಂದ ದೊಡ್ಡ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಕೂಡ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗ್ತಾ ಇದೆ. ಈ ಗ್ರೋತ್ ನಲ್ಲಿ ನೀವು ಭಾಗವಹಿಸಬೇಕು ಅಂತಂದ್ರೆ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ AMC companies ಏನಿದಾವೆ ಅಂತ ಕಡೆ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಅಲ್ಲೂ ಕೂಡ ನಿಮ್ಗೆ ಒಂದಷ್ಟು ಲಾಭಗಳು ಇರುತ್ತೆ. ಜೊತೆಗೆ ಇದು ಕೂಡ ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್. ಸುಮಾರು ಕಂಪನೀಸ್ ಸಿಗ್ತವೆ ನಮ್ಗೆ. ಲಿಸ್ಟೆಡ್ ಸ್ಪೇಸ್ಗೆ ನಾವು ಬಂದ್ರೆ UTI AMC ಇದೆ, HDFC AMC ಇದೆ, ನಿಪ್ಪಾನ್ ಇಂಡಿಯಾ ಇದೆ, ಹೀಗೆ ಸಾಕಷ್ಟು ಲಿಸ್ಟೆಡ್ ಕಂಪನೀಸ್ ಇದಾವೆ. ಬಟ್ ಇಲ್ಲಿ ನೀವು ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತಲ್ಲ, ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನೀಸ್ ಇದಾವೆ. HDFC AMC, Nippon India AMC, Aditya Birla AMC, ಹೀಗೆ ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಕೂಡ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಗ್ರೋ ಆಗುವಂತ ಎಲ್ಲ ಚಾನ್ಸಸ್ ಇದ್ದೇ ಇದೆ. ಹಾಗಾಗಿ ಈ ಇಂಡಸ್ಟ್ರಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡುವಂತದ್ದು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಟೆಲಿಕಾಂ ಇಂಡಸ್ಟ್ರಿ. ನಿಮ್ಗೆ ಗೊತ್ತಿದೆ, ಟೆಲಿಕಾಂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗ್ತಾ ಇದೆ. ಈಗಂತೂ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಫೋನ್ ಇರುತ್ತೆ, ಅದರಲ್ಲೂ ಸ್ಮಾರ್ಟ್ ಫೋನ್. ಬಟ್ ಇಲ್ಲಿ ಎಸ್ಪೆಷಲಿ ನಾವು ನೆಟ್ವರ್ಕ್ ವಿಚಾರಕ್ಕೆ ಬಂದ್ರೆ ಎರಡೇ ಕಂಪನಿಗಳು ಮೇಜರ್ ಆಗಿ ನೋಡ್ಲಿಕ್ಕೆ ಸಿಗೋದು. ನಾಲ್ಕು ಕಂಪನೀಸ್ ಇದೆ, ಜಿಯೋ, ಏರ್ಟೆಲ್, ವೋಡೋಫೋನ್ ಹಾಗೂ BSNL. But listed entities ಅಲ್ಲಿ ನಾವು ನೋಡೋದಾದ್ರೆ ಮೇಜರ್ ಆಗಿ ಕಾಣೋದು ಜಿಯೋ ಹಾಗೂ ಏರ್ಟೆಲ್. ವೋಡೋಫೋನ್ ಐಡಿಯಾ ಅಂತೂ ನಿಮ್ಗೆ ಗೊತ್ತಿದೆ, ಅದು ICU ನಲ್ಲಿದೆ. ICU ನಲ್ಲಿರುವಂತ ಪೇಷಂಟ್. ಹಾಗಾಗಿ ನಾವು ಆಸ್ ಎ ಇನ್ವೆಸ್ಟ್ಮೆಂಟ್ ಅಂತ ನಾವು ಅದನ್ನ ನೋಡಕ್ ಆಗೋದಿಲ್ಲ. ಸದ್ಯದ ಮಟ್ಟಿಗಂತೂ ರಿಸ್ಕ್ ಜಾಸ್ತಿ ಇದೆ ಅಲ್ಲಿ. ಹಾಗೆ ಟೆಲಿಕಾಂ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರರ್ಸ್ ಹಲವಾರು ಕಂಪನೀಸ್ ಇದಾವೆ, ಅವುಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಅಲ್ಲೂ ಕೂಡ ರಿಸ್ಕ್ ಜಾಸ್ತಿ ಇರುತ್ತೆ. ರಿಸ್ಕ್ ಬೇಡ ಅನ್ನುವಂಥವ್ರು ಜಿಯೋ ಅಂಡ್ ಏರ್ಟೆಲ್. ಜಿಯೋ ಅಂತೂ ಸಪರೇಟ್ ಲಿಸ್ಟೆಡ್ ಅಲ್ಲ, ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೇ ಬರುವಂತದ್ದು. ಈ ಎರಡು ಸ್ಟಾಕ್ ಗಳ ಕಡೆ ಫೋಕಸ್ ಮಾಡಬಹುದು. ಬಟ್ ಅವನ್ನೇ ಬೈ ಮಾಡಬೇಕು ಅಂತ ಏನಿಲ್ಲ, ಬೇರೆ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಬಟ್ ಟೆಲಿಕಾಂ ಸೆಕ್ಟರ್ ಅಲ್ಲಿ ನೆಟ್ವರ್ಕ್ ಪ್ರೊವೈಡರ್ಸ್ ಅಂತ ಬಂದ್ರೆ ಈ ಎರಡು ಮೇಜರ್ ಆಗಿ ನಿಲ್ತವೆ. ಇನ್ನು ಟೆಲಿಕಾಂ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಆಗ್ತಾರೆ. ಹಲವಾರು ಕಂಪನೀಸ್ ಇದಾವೆ ಟೆಲಿಕಾಂ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. HFCL ಇದೆ, ತೇಜಸ್ ನೆಟ್ವರ್ಕ್ ಇದೆ. ನೋಡಬಹುದು ಇಲ್ಲಿ ಎಷ್ಟೊಂದು ಕಂಪನೀಸ್ ನೋಡ್ಲಿಕ್ಕೆ ಸಿಗ್ತವೆ ಅಂತ. ಬಟ್ ಮೇಜರ್ ಆಗಿ ಕೆಲಸ ಮಾಡುವಂತ ಕಂಪನೀಸ್ ತುಂಬಾ ಕಡಿಮೆ. ಜೊತೆಗೆ ಈ ಎಲ್ಲ ಕಂಪನೀಸ್ ಏನಿದಾವೆ, ಅವಂಟೆಲ್ ಆಗ್ಬೋದು, ಇವುಗಳು ರಿಸ್ಕ್ ಜಾಸ್ತಿ ಇರುವಂತ ಕಂಪನೀಸ್, ಹೆವಿ ರಿಸ್ಕ್ ಇರುವಂತ ಕಂಪನೀಸ್. ಹಾಗಾಗಿ ಈ ರೀತಿಯ ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ಖಂಡಿತ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಹಾಗಾಗಿ ರಿಸ್ಕ್ ಕಡಿಮೆ ಇರುವಂತ ಕಡೆ, ಮಾರ್ಕೆಟ್ ಲೀಡರ್ಸ್ ಕಡೆ ಇನ್ವೆಸ್ಟ್ ಮಾಡೋದು ಬೆಟರ್ ಆಪ್ಷನ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಟೆಲಿಕಾಂ ಇಂಡಸ್ಟ್ರಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈಗ ಇನ್ನು ಹಲವಾರು ಇಂಡಸ್ಟ್ರೀಸ್ ಇದಾವೆ, ಇವಿಷ್ಟಕ್ಕೆ ಸೀಮಿತ ಅಂತ ಏನಲ್ಲ, ಇನ್ನು ಹಲವಾರು ಇದಾವೆ, ಅವುಗಳನ್ನು ಕೂಡ ಸ್ಟಡಿ ಮಾಡಿ. ಎಸ್ಪೆಷಲಿ ನೀವು ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿದ್ರೆ ಎಲ್ಲಿಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಿದೆ ಅಥವಾ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡ್ತಿದೆ ಎಲ್ಲ ಕೂಡ ಸಿಕ್ಬಿಡುತ್ತೆ. ಅಥವಾ ಜಸ್ಟ್ ನೀವು ಸ್ಕ್ರೀನರ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರು ಕೂಡ ಸಿಗುತ್ತೆ. ನಾನು ಈ ಹಿಂದೆ ಸ್ಕ್ರೀನರ್ ಅಲ್ಲಿ ಹೇಗೆ ಚೆಕ್ ಮಾಡೋದು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಒಂದ್ ಸ್ವಲ್ಪ ಪ್ರಯತ್ನ ಪಡಿ, ಖಂಡಿತ ಲಾಭ ಆಗುತ್ತೆ. ಪ್ರಯತ್ನ ಪಡದೇ ಇದ್ರೆ ಏನು ಸಾಧ್ಯ ಇಲ್ಲ, ಪ್ರಯತ್ನ ಪಟ್ಟರೆ ಏನಾದರೂ ಸಾಧ್ಯ ಆಗೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಬೇಕು ಪ್ರತಿಯೊಬ್ಬ ಇನ್ವೆಸ್ಟರ್ ಕೂಡ. ಐದು ಸೆಕ್ಟರ್ನ ತಿಳಿಸ್ಕೊಟ್ಟಿದ್ದೀನಿ. ಬ್ಯಾಂಕಿಂಗ್ ಸೆಕ್ಟರ್, ಹಾಗೆ NBFC, ನಂತರ ಗ್ರೀನ್ ಎನರ್ಜಿ, ಹಾಗೆ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ, ನಂತರ ಟೆಲಿಕಾಂ. ಈ ಐದು ಸೆಕ್ಟರ್ನ ಬೆಸ್ಟ್ ಶೇರ್ಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಕಂಪನಿಗಳ ರಿಸಲ್ಟ್ ಅನ್ನ ಚೆಕ್ ಮಾಡಿ, ಆನಂತರ ಡಿಸಿಷನ್ ತಗೊಳ್ಳಿ, ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ. ಯಾವುದೇ ಕಾರಣಕ್ಕೂ ಆತುರ ಬೇಡ. ಜೊತೆಗೆ ರ್ಯಾಂಡಮ್ ಆಗಿ ಬೈ ಮಾಡಕ್ ಹೋಗ್ಬೇಡಿ. ಯಾವ್ದೋ ಒಂದು ನ್ಯೂಸ್ ಬಂತು, ಸ್ಟಾಕ್ ಅಪ್ ಆಯ್ತು, ನೆಕ್ಸ್ಟ್ ಡೇ ನಾನು ಬೈ ಮಾಡಿದೆ, ಆನಂತರ 2-3 ದಿನ ಅಪ್ ಆಯ್ತು, ನಾಲ್ಕನೇ ದಿನ ಡೌನ್ ಆಯ್ತು, ಈ ರೀತಿ ಬೇಡ. ಕಂಪನಿಗಳ ಫಂಡಮೆಂಟಲ್ಸ್ ಇಂಪಾರ್ಟೆಂಟ್ ಆಗ್ಬೇಕು. ಆ ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ಅಲ್ಲಿ ಪೊಟೆನ್ಶಿಯಲ್ ಇದೆಯಾ, ಗೋ ಅಹೆಡ್, ಇಲ್ವಾ ಇಗ್ನೋರ್. ಇಷ್ಟೇ ಮಾಡ್ಬೇಕಾಗಿರೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.